Hi hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ನಾನು ತೊಗೊಂಬಂದಿರುವಂತಹ ಫ್ಯಾನ್ಸಿ ವಾಲೆಗಳು ಕೇವಲ 2-3 ಗ್ರಾಮ್ಗೆ ಸಿಗ್ತಾ ಇದೆ. ತುಂಬ ಅಟ್ರಾಕ್ಟಿವ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ನೀವು ನೋಡ್ಬೋದು, ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ಇಯರಿಂಗ್ಸು 2-3 ಗ್ರಾಮ್ಗೆ ಸಿಗ್ತಾ ಇದೆ. ಮತ್ತು ರೆಡ್ ಅವಳ ಬಂದಿದೆ, ಕೆಳಗಡೆ ಸ್ಮಾಲ್ ಜುಮ್ಕೆ ಬಂದಿದೆ. ತುಂಬ ಚೆನ್ನಾಗಿದೆ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಒಂದು ಫೋಟೋ ತಗೊಂಡು ಸೇವ್ ಮಾಡಿ ಮಡಿಕೊಳ್ಳಿ. ಈ ರೀತಿಯ ಒಡವೆ ಮಾಡಿಸ್ಬೇಕು ಅಂದರೆ ತುಂಬಾ ಕಷ್ಟ. ಹಾಗೆ ಈಗ ತೋರಿಸ್ತಾ ಇರುವಂತಹ ಕೈ ಚೈನ್ ಡಿಸೈನ್ ಬಂದು 3.5 ಗ್ರಾಮ್ಗೆ ಸಿಗ್ತಾ ಇದೆ. ಲಲಿತಾ ಜುವೆಲರ್ಸ್ ಕಡೆಯಿಂದ ಆಫರ್ ಬಿಟ್ಟಿದ್ದಾರೆ. 916 ಹಾಲ್ಮಾರ್ಕ್ ಅಂತ ಹೇಳ್ತಾ ಇದ್ದಾರೆ. ಗೋಲ್ಡು ಗುಡ್ ಕಾಂಬಿನೇಷನ್ ಸೆಲೆಕ್ಷನ್ ಅಂತಲೇ ಹೇಳ್ತಾ ಇದ್ದಾರೆ. ಈ ಒಂದು ಕೈ ಚೈನು ನಿಮಗೆ ಇಷ್ಟ ಆದರೆ 3.5 ಗ್ರಾಮ್ಗೆ ಸಿಗ್ತಾ ಇದೆ. ಬ್ರಾಸ್ಲೆಟ್ ಆಗಿ ಯೂಸ್ ಮಾಡ್ಬೋದು ಹಾಗೂ ಕೈ ಚೈನ್ ಆಗು ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ. ಲೇಡೀಸ್ ಆರ್ ಜೆಂಟ್ಸ್ದು ಇಬ್ಬರು ಸೊ 2 ಇನ್ 1 ಆಗಿ ಯೂಸ್ ಮಾಡ್ಬೋದು ಅಂತಲೇ ಹೇಳ್ಬೋದು. 3.5 ಗ್ರಾಮ್ಗೆ ಇಷ್ಟು ಚೆನ್ನಾಗಿರುವ ಕೈ ಚೈನ್ ಸಿಗುತ್ತೆ ಅಂದರೆ ಯಾರು ಮಾಡಿಸ್ಕೊಂಡಂಗೆ ಇರ್ತಾರೆ. ಎಲ್ಲರೂ ಮಾಡಿಸ್ಕೊಳ್ಳಿ. ಸ್ಕ್ರೀನ್ ಮೇಲೆ ನಂಬರ್ ಸಹ ಕೊಟ್ಟಿದ್ದೀನಿ. ಹಾಗೆ ನಾನೀಗ ತೋರಿಸ್ತಾ ಇರುವಂತಹ ಸರಗಳು ನೀವು ನೋಡಿರ್ಬೋದು, ತುಂಬಾ ಈಗ ಟ್ರೆಂಡಿಂಗಾಗಿ ಬರ್ತಾ ಇದ್ದಾವೆ. ಒಳ್ಳೊಳ್ಳೆ ಕಲೆಕ್ಷನ್ ಸರಗಳು ಅಂತಲೇ ಹೇಳ್ಬೋದು. ಈ ಸರದಲ್ಲಿ ಏನು ಇಂಪಾರ್ಟೆಂಟು ಅಂದರೆ, ಇದರಲ್ಲಿ ಒಂದೊಂದು ಪೆಂಡೆಂಟು ಒಂದೊಂದು ಡಿಸೈನ್ಸ್ ಬಂದಿದೆ. ಟೆಂಪಲ್ ಡಿಸೈನ್ಸ್ ಆಗಿರ್ಬೋದು, ಮಹಾಲಕ್ಷ್ಮಿ ಕವಚಂ ಡಿಸೈನ್ ಆಗಿರ್ಬೋದು, ಶ್ರೀಕೃಷ್ಣ ಡಿಸೈನ್ಸ್ ಆಗಿರ್ಬೋದು, ಮತ್ತು ಹೋಮು, ಸ್ವಸ್ತಿಕ್ಕು, ಈ ರೀತಿಯ ನಾನಾ ರೀತಿಯ ಪೆಂಡೆಂಟು ಡಿಸೈನ್ಸ್ ಬಂದಿದೆ. ಸೊ ಅದರಲ್ಲಿ ನೋಡ್ಬೋದು, ಕ್ರಿಸ್ಟಲ್ ಮಣಿಯಿಂದ ಸಹ ಮಾಡಿದ್ದಾರೆ. ನಿಮಗೆ ಯಾವ ಕಲರ್ ಕ್ರಿಸ್ಟಲ್ ಮಣಿ ಚೂಸ್ ಮಾಡ್ತೀರಾ, ಸೊ ನಿಮ್ಗೆ ಯಾವ ಕಲರ್ ಇಷ್ಟ ಅನ್ನೋರು ಸೊ ಈ ರೀತಿಯ ಒಂದು ರಾಣಿ ಲಾಂಗ್ ಸರಾನ ಆರಾಮಾಗಿ ನೀವು ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದ್ದಾವೆ ಫ್ರೆಂಡ್ಸ್. ಅಟ್ರಾಕ್ಟಿವ್ ಕಲೆಕ್ಷನ್ನು 1 ಗ್ರಾಮ್ ಗೋಲ್ಡಲ್ಲಿ ಸಿಗ್ತಾ ಇದೆ. ಸ್ಯಾರಿ ಮಾಲಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ತಾ ಇದ್ದೀನಿ. ಈ ಒಂದು ರಾಣಿ ಹಾರ ನೀವು ನೋಡ್ತಾ ಇರ್ಬೋದು. ಈ ಒಂದು ಗ್ರೀನ್ ಕಲರ್ ಸರ ಎಷ್ಟು ಮುದ್ದಾಗಿ ಕಾಣಿಸ್ತಿದೆ. ಯಾವುದೇ ರೀತಿಯ ನೆಕ್ಲೆಸ್ ಹಾಕ್ಕೊಳ್ಳೋ ಅವಶ್ಯಕತೆಯೇ ಇರಲ್ಲ. ಈ ರೀತಿಯ ಒಂದು ದೊಡ್ಡದಾಗಿರುವಂತಹ ಲಾಂಗ್ ಸರ ಬಿಟ್ಟರೆ ಹಾಕ್ಕೊಂಡ್ರೆ ಸಾಕು ಅಂತಲೇ ಹೇಳ್ಬೋದು. ಈ ರೀತಿಯ 1 ಗ್ರಾಮ್ ಗೋಲ್ಡು ಲಾಂಗಾರಗಳು ಬೇಕು ಅಂದರೆ ನಾನು ಸ್ಕ್ರೀನ್ ಮೇಲೆ ನಂಬರ್ ಸಹ ಕೊಟ್ಟಿದ್ದೀನಿ. ಕರೆ ಮಾಡಿದ್ರೆ ಸೊ ನಾನು ನಿಮಗೆ ತುಂಬ ಕಡಿಮೆ ಬೆಲೆಯಲ್ಲಿ ಕೊಡಿಸ್ತೀನಿ ಅಂತಲೇ ಹೇಳ್ಬೋದು. ಶಿಪ್ಪಿಂಗ್ ಫ್ರೀ ಮತ್ತು ತುಂಬ ಅಂದರೆ 2-3 ಡೇಸಲ್ಲಿಗೆ ಆನ್ಲೈನ್ ಡೆಲಿವರಿ ಸಹ ಸಿಗ್ತಾ ಇದೆ. ನಿಮಗೇನಾದರೂ ಇಷ್ಟ ಆದರೆ ಸೊ ಹಾಗೆ ಬೇಕು ಅಂದರೆ ಸೊ ನನಗೆ ಕಮೆಂಟ್ಸ್ ಮಾಡಿ ತಿಳಿಸಿ. ಈ ರೀತಿಯ ಲಾಂಗ್ ಹಾರಗಳು ಸೊ ಆನ್ಲೈನಲ್ಲಿ ಶಿಪ್ಪಿಂಗ್ ಫ್ರೀಯಾಗಿ ಕೊಡ್ತಾ ಇದ್ದೀವಿ. ತುಂಬ ಚೆನ್ನಾಗಿದ್ದಾವೆ. ವೈಟು, ಬ್ಲ್ಯಾಕು, ರೆಡ್ಡು, ನಿಮಗೆ ಯಾವ ಕಲರ್ ಬೇಕೋ ಆ ಕಲರ್ಗೆ ನಾವು ಕೊಡ್ತಾ ಇದ್ದೀವಿ. 1 ಗ್ರಾಮ್ ಗೋಲ್ಡಲ್ಲೂ ಸಿಗ್ತಾ ಇದೆ. ಆರ್ಟಿಫಿಷಿಯಲ್ ಆಗು ಯೂಸ್ ಮಾಡ್ಬೋದು. ತುಂಬಾ ಗುಡ್ ಕಲೆಕ್ಷನ್ನು. ಸೊ ಈ ಕೂಡಲೇ ನೀವು ಆನ್ಲೈನ್ ಆರ್ಡ್ರ್ ಮಾಡಿರಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಬನ್ನಿ, ಇದು ಸಹ ಸೊ 1 gram gold long ಹಾರಗಳಂತಲೇ ಹೇಳ್ಬೋದು. ಸೊ ತುಂಬಾ ಬೆಳ್ಳಿ ಒಡವೆಗಳನ್ನ ಕೋಟೆಡ್ ಆಗಿ ಇಲ್ಲಿ ಗೋಲ್ಡ್ ರೇಟ್ ಗೋಲ್ಡ್ ಒಡವೆ ಮಾಡಿದ್ದಾರೆ. 9ರಿಂದ 8 ಗ್ರಾಮ್ಗೆ ಸಿಗ್ತಾ ಇದೆ. ಸಿಲ್ವರ್ ಎನ್ಕ್ಯೂರೀಸ್ ಅಂತ ಹೇಳ್ಬಿಟ್ಟು ಅವರೇ ಹೇಳ್ತಾ ಇದ್ದಾರೆ. ಅಂದರೆ ಬೆಳ್ಳಿ ಒಡವೆಗಳಿಗೆ ಗೋಲ್ಡ್ ಕೋಟೆಡ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಗೋಲ್ಡ್ ಆ್ಯಂಡ್ ಎನ್ಕ್ಯೂರೀಸ್ ಅಂತ ಹೇಳ್ಬಿಟ್ಟು ಕೊಡ್ತಾ ಇದೆ ಪ್ರೇಮ್ ಶಿವ ಜ್ಯುವೆಲರ್ಸ್ ಕಡೆಯಿಂದ. ನಂಬರ್ ಸಹ ಕೊಟ್ಟಿದ್ದೀನಿ. ಇಷ್ಟ ಆದರೆ, ಇಂತಹ ಹಾರಗಳು ತಾಂಬೇಕು ಅಂದರೆ ಕರೆ ಮಾಡಿ. ಹಾಗೆ ನಾನು ಈಗ ತೊಗೊಂಬಂದಿರೋ ಒಂದು ಪುಟಾಣಿ ನೆಕ್ಲೆಸ್ ಬಂದು 9.5 ಗ್ರಾಮ್ಗೆ ಸಿಗ್ತಾ ಇದೆ. ಈ ನೆಕ್ಲೆಸ್ ಏನಾದರೂ ನೀವು ಮಾಡಿಸ್ಕೊಬೇಕು ಅಂದರೆ ವಾಟ್ಸಪ್ಪಲ್ಲಿ ಆನ್ಲೈನ್ ಆರ್ಡ್ರು ಸಹ ಕೊಡ್ತಾ ಇದ್ದಾರೆ. ಯಾವುದೇ ರೀತಿಯ ಕಲ್ಮಶ ಇಲ್ದಂಗೆ 100% ಪ್ಯೂರ್ ಅಂತ ಹೇಳ್ತಾ ಇದ್ದಾರೆ. ತುಂಬ ಜನ ಚೂಸ್ ಮಾಡಿ ಕಲೆಕ್ಷನ್ನ ಪರ್ಚೇಸ್ ಮಾಡ್ತಾ ಇದ್ದಾರೆ. ನೀವು ಈ ಕೂಡಲೇ ಪರ್ಚೇಸ್ ಮಾಡಿ. ಕೇವಲ 9.5 ಗ್ರಾಮ್ಗೆ ಇಷ್ಟು ಮುದ್ದಾಗಿರುವಂತಹ ಪೆಂಡೆಂಟ್ ನೆಕ್ಲೆಸ್ ಸಿಗ್ತಾ ಇದೆ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ.